ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಮುದುರು, ತ್ರಿಪ್ಸ್ ಮತ್ತು ಕಾಯಿ ಕೊರಕ ನಿವಾರಣೆಗೆ, ಹಾಗೆಯೇ ಅಧಿಕ ಗ್ರೋತ್ ಬರಲು, ಗಿಡ ಹಚ್ಚ ಹಸಿರಾಗಿಸಲು ಬೆಸ್ಟ್ ಕಾಂಬಿನೇಷನ್ ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಆ ಕಾಂಬಿನೇಷನ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾವು ಮೆಣಸಿನಕಾಯಿ ಸಸಿ ನಾಟಿ ಮಾಡಿ ಇವತ್ತಿಗೆ ಸುಮಾರು 45 ದಿನ ಆಗಿದೆ. ಈ ಸಂದರ್ಭದಲ್ಲಿ ಗಿಡಗಳಲ್ಲಿ ಮುದುರು, ಸಣ್ಣ ಪ್ರಮಾಣದ ಎಲ್ಲೋ ಥ್ರಿಪ್ಸ್ ಕಾಣ್ತಾ ಇದೆ, ಕ್ಯಾಟರ್ಪಿಲ್ಲರ್ಸ್ ಕೂಡ ಕಾಣ್ತಾ ಇದ್ದಾವೆ ಎಲೆಗಳ ಮೇಲೆ, ಸ್ವಲ್ಪ ಪೋಷಕಾಂಶಗಳ ಕೊರತೆ ಕೂಡ ಇದೆ. ಈ ಎಲ್ಲ ಸಮಸ್ಯೆಗಳಿಗೆ ಈ ಸ್ಪ್ರೇನಲ್ಲಿ ಸೊಲ್ಯೂಷನ್ ಆಗ್ತಾ ಇದ್ದೀನಿ. ಸ್ನೇಹಿತರೆ, ಯಾವಾಗಲೂ ನಾವು ಸ್ಪ್ರೇ ಮಾಡಿದಾಗಲೂ ಒಂದು ಇನ್ಸೆಕ್ಟಿಸೈಡ್ ಇರಬೇಕು, ಅದರ ಜೊತೆಯಲ್ಲಿ ಒಂದು ಮೈಕ್ರೋ ನ್ಯೂಟ್ರಿಯೆಂಟನ್ನು ಅಡಿಷ್ನಲ್ ಆಗಿ ಕೊಡ್ತಾನೆ ಇರಬೇಕು. ಈ ನಮ್ಮ ಕಾಂಬಿನೇಷನ್ನಲ್ಲಿ ಮೊದಲ ಪ್ರಾಡಕ್ಟ್ ಬಂದು ಗೋದ್ರೇಜ್ ಅವರ Gracia. ಇದು ನೋವಲ್ ಐಸೋ ಝಾಕ್ಸೋಲೈನ್ ಇನ್ಸೆಕ್ಟಿಸೈಡ್ ಆಗಿದ್ದು, ಇದರೊಳಗೆ ಫ್ಲೆಕ್ಸಾಮೆಟಾಮೈಡ್ 10% ಎನ್ನುವ ಕೆಮಿಕಲ್ ಇರುತ್ತದೆ. ಇದು ಮುದುರು ಎಲೆಯನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ ಮತ್ತು ಮೆಣಸಿನಕಾಯಿಯಲ್ಲಿ ಬರುವ ಯೆಲ್ಲೋ ಥ್ರಿಪ್ಸ್, black thrips ಅನ್ನು ಕೂಡ ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದು ಅಲ್ಲದೆ ಮೆಣಸಿನಕಾಯಿಯಲ್ಲಿ ಬರುವ ಕಾಯಿ ಕೊರಕವನ್ನು ಕೂಡ ಇದು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಸಸಿ ನಾಟಿ ಮಾಡಿದ 35ರಿಂದ 45 ದಿನದೊಳಗೆ ಗ್ರೇಸಿಯಾವನ್ನು ಸ್ಪ್ರೇ ಮಾಡಬೇಕು. ಇದನ್ನು ಒಂದು ಎಕರೆಗೆ 180 ml spray ಮಾಡಬೇಕು. ಇದನ್ನು ಈ ಟೈಮ್ ಪೀರಿಯಡಲ್ಲೇ ಯಾಕೆ ಸ್ಪ್ರೇ ಮಾಡಬೇಕಂದ್ರೆ, ಈಗ ವಾತಾವರಣ ತಂಪಾಗಿದ್ದು ಮಳೆ ಆಗ್ತಾ ಇದೆ. ಈ ಎರಡೂ ಪರಿಣಾಮಗಳಿಂದ ಬ್ಲಾಕ್ ಥ್ರಿಪ್ಸ್ ಮತ್ತು ಯೆಲ್ಲೋ ಥ್ರಿಪ್ಸ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇವುಗಳ ನಿವಾರಣೆಗೆ ಮೊದಲ ಹಂತದಲ್ಲಿ ಗ್ರೇಸಿಯಾವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಏರಿಸ್ ಅವರ micronutrient and essential nutrient Agromin Max. ಈ agromin max ಎನ್ನುವ ಮೈಕ್ರೋನ್ಯೂಟ್ರಿಯೆಂಟನ್ನು ತುಂಬ ರೈತರು ಕಾಪು ಮತ್ತು ಕಾಯಿ ಬರುವ ಹಂತದಲ್ಲಿ ಮಾತ್ರ ಸ್ಪ್ರೇ ಮಾಡ್ತಾರೆ. ಈ ಪ್ರಾಡಕ್ಟನ್ನು ಗಿಡದ ಯಾವುದೇ ಹಂತದಲ್ಲಾದರೂ ಸ್ಪ್ರೇ ಮಾಡಬಹುದು. ಸ್ನೇಹಿತರೆ, ನಮ್ಮ ತೋಟದಲ್ಲಿ ಸ್ವಲ್ಪ ಪ್ರಮಾಣದ ನ್ಯೂಟ್ರಿಯೆಂಟ್ ಕೊರತೆ ಕಂಡಿದ್ದು, ಇದರ ನಿವಾರಣೆಗೆ ಈ ಪ್ರಾಡಕ್ಟನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದರೊಳಗೆ ಗಿಡಕ್ಕೆ ಬೇಕಾದ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ಗಳಾದ iron, zinc, manganese, copper, magnesium ಮತ್ತು ಮಾಲ್ಬಿಡಮ್ ಅಂತಹ ಎಲಿಮೆಂಟ್ಸ್ ಇರುತ್ತವೆ. ಈ agromin max ಗಿಡಕ್ಕೆ ಕೊಡುವುದರಿಂದ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಮಾಡಿ ಅಧಿಕ ಗ್ರೋತ್ ಬರಲು ಮತ್ತು ಗಿಡವನ್ನು ಹಚ್ಚ ಹಸಿರಾಗಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಮತ್ತು ಮೆಣಸಿನಕಾಯಿ ಬೆಳೆಯ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.